Vijayavani ಡಿಜಿಟಲ್ನ ಸಮಸ್ತ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, vijayavani ಈ ಬಾರಿಯ ಒಂದು ಮಕ್ಕಳಿಗೆ ಸ್ಪರ್ಧೆ ಅಂತ ಹೇಳಿದ್ರೆ ವಿಶ್ವ ಪರಿಸರ ದಿನದ ಅಂಗವಾಗಿ ಪರಿಸರ ದಿನದ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ ಅನ್ನ ಪ್ರತಿ ವರ್ಷವೂ ಕೂಡ ಅಂತ ಹೇಳಿದ್ರೆ ಸುಮಾರು 5 ವರ್ಷಗಳಿಂದಲೂ ಕೂಡ ಈ ಒಂದು ವಿಶೇಷ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇವತ್ತು ಮಕ್ಕಳ ಕೂಟದಲ್ಲಿ ವಿಶೇಷವಾಗಿ ಈ ಒಂದು ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ನೀವು ನೋಡ್ತಾ ಇರ್ಬೋದು, ಮಕ್ಕಳ ಕೂಟ ಈ ಒಂದು ಪಾರ್ಕ್ ಏನಿದೆ ಸುತ್ತಲೂ ಕೂಡ ಮಕ್ಕಳು ಬೆಳಗ್ಗಿನಿಂದಲೂ ಅಂದ್ರೆ 9:30ಯಿಂದ ಈ ಒಂದು ಏನು ರಿಜಿಸ್ಟ್ರೇಷನ್ಗಳು ಆರಂಭವಾಗಿತ್ತು. ಸೊ ಮಕ್ಕಳೆಲ್ಲರೂ ಕೂಡ ಸೇರಿ ಜೊತೆಯಾಗಿ ಡ್ರಾಯಿಂಗ್ ಮಾಡೋದಕ್ಕೆ ಸಾಕಷ್ಟು ಮಕ್ಕಳು, ಸುಮಾರು ಒಂದು 200-300 ಜನಕ್ಕೂ ಹೆಚ್ಚು ಮಕ್ಕಳು ಈಗಾಗಲೇ ನೋಂದಣಿಯನ್ನ ಮಾಡ್ಕೊಂಡಿದ್ದಾರೆ. ಜೂನಿಯರ್, ಸಬ್ ಜೂನಿಯರ್ ಹಾಗೇನೆ ಬೇರೆ ಬೇರೆ ಕ್ಯಾಟಗರಿಗಳಲ್ಲಿ ಇಲ್ಲಿ ಬೆಳಗ್ಗಿನಿಂದಲೂ ಕೂಡ ಈ ಒಂದು ಡ್ರಾಯಿಂಗ್ ಕಾಂಪಿಟೇಷನ್ ಮಕ್ಕಳು ಬಹಳ ಉತ್ಸುಕವಾಗಿ ಅವರವರಿಗೆ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನು ಕೊಡಲಾಗಿದೆ. ಜೂನಿಯರ್ಗೆ ಒಂದು ಕಾನ್ಸೆಪ್ಟ್, ಸೀನಿಯರ್ಗೆ, ಸಬ್ ಜೂನಿಯರ್ಗೆ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನು ಕೂಡ ಕೊಡಲಾಗಿದೆ. ಸೊ ಮಕ್ಕಳನ್ನ ಮಾತಾಡ್ಸೋಣ. ನಿಮ್ಮ ಹೆಸರು?
ಅಚಲ.
ಏನ್ ಟಾಪಿಕ್?
ಪಾರ್ಕ್ ಮತ್ತು ಪಟ್ಟಣ.
ಖುಷಿ ಆಗುತ್ತಾ ಕಾಂಪಿಟೇಷನ್ ಮಾಡೋದು? ಓಕೆ, ಯಾರೆಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಾ?
ನನಗೆ ನನ್ನ ತಂಗಿ ಬಂದಿದ್ದಾಳೆ ನನ್ನ ಜೊತೆ.
ಹೌದಾ, ಓಕೆ. ಸೊ ಈ ರೀತಿಯಾಗಿ ಮಕ್ಕಳಿಗೆ ಒಂದು ಅಪ್ರಿಸಿಯೇಷನ್ ಅಥವಾ ಈ ಒಂದು ಸ್ಪರ್ಧೆಯಲ್ಲಿ ಯಾರೆಲ್ಲ ಪಾಲ್ಗೊಳ್ತಾರೆ, ಕೊನೆಯದಾಗಿ ತೀರ್ಪುಗಾರರು ಕೂಡ ಇರ್ತಾರೆ. ಸೊ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ಗಳನ್ನು ಕೂಡ ಕೊಡಲಾಗತ್ತೆ. ಸೊ vijayavaniಯಿಂದ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡು ಬರ್ತಾ ಇರೋದು ಮಕ್ಕಳ ಕೂಟದಲ್ಲಿ ಪ್ರತಿ ಬಾರಿಯೂ ಕೂಡ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳು ಕೂಡ ಬೆಳಗಿನಿಂದಲೂ ಈ ಒಂದು ಕಾಂಪಿಟೇಷನ್ನಲ್ಲಿ ಭಾಗವಹಿಸಿದ್ದಾರೆ. ಸೊ ಆಲ್ರೆಡಿ ಬೇರೆ ಬೇರೆ ಟಾಪಿಕ್ಗಳನ್ನು ಬೆಳಗ್ಗಿನಿಂದ ಮಾಡ್ತಾ ಇದ್ದಾರೆ. ಓಕೆ, ನಿಮ್ಮ ಹೆಸರೇನು?
ತನಿಷ್ಕಾ.
ಏನು ಟಾಪಿಕ್ ಕೊಟ್ಟಿದ್ದಾರೆ?
ಸಿಟಿ ಮತ್ತು ಪಾರ್ಕ್.
ಪಾರ್ಕಾ? ಗೊತ್ತಾ? ಬಿಡ್ಸಕ್ ರೆಡಿಯಾಗಿ ಬಂದಿದ್ದೀರಾ? ಏನೆಲ್ಲ ತಗೊಂಡ್ಬಂದಿದ್ದೀರಾ?
Colour pencils.
ಖುಷಿ ಆಗುತ್ತಾ ಡ್ರಾಯಿಂಗ್ ಮಾಡೋದು?
ಹಾಂ,
ಎಷ್ಟಿಷ್ಟ ಡ್ರಾಯಿಂಗ್ ಮಾಡೋದು? ಸ್ಕೂಲಲ್ಲೆಲ್ಲ ಮಾಡ್ತೀರಾ ಹೆಂಗೆ?
ಮಾಡ್ತೀವಿ.
ಓಕೆ, ಸೊ ಟಾಪಿಕ್ ಈಸಿನಾ? ಏನು ಟಾಪಿಕ್ ಹೇಳಿದ್ದು?
ಪಾರ್ಕ್.
ಪಾರ್ಕಾ? ಯಾವ ಕ್ಲಾಸ್ ನೀವು ಓದ್ತಾ ಇರೋದು?
6th.
So okay, ಆ ಮಕ್ಕಳಿಗೆ ಬಹಳ ಖುಷಿಯಿಂದ ಉತ್ಸುಕರಾಗಿ ಬೆಳಗಿನಿಂದಲೂ ಕೂಡ ಡ್ರಾಯಿಂಗ್ ಕಾಂಪಿಟೇಷನ್ಗಳಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಸರತಿ ಸಾಲಿನಲ್ಲಿ ಒಂದು ವ್ಯವಸ್ಥಿತವಾಗಿ ಮಕ್ಕಳನ್ನ ಕೂರಿಸಿ ಬೆಳಗ್ಗಿನಿಂದಲೂ ಕೂಡ ಈ ಒಂದು ಕಾಂಪಿಟೇಷನ್ 9:30 10 ಗಂಟೆಗೆ ರಿಜಿಸ್ಟ್ರೇಷನ್ ಕ್ಲೋಸ್ ಅಂತ ಹೇಳ್ತಾ ಇದ್ರು. ಆದರೆ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿರೋದ್ರಿಂದ 10:30 ತನಕ ಕೂಡ ಕಾಂಪಿಟೇಷನ್ಗಳು ಸ್ಟಾರ್ಟ್ ಆಗಿದೆ. ಸೊ ಮತ್ತಷ್ಟು ಜನ. ಹಲೋ, ನಿಮ್ಮ ಹೆಸರು?
ಹಲೋ. ಸುಮನ್.
ಸುಮನ್, ಏನು ಓದ್ತಾ ಇರೋದು?
7th standard ಓದ್ತಿದ್ದೀನಿ.
ಓಕೆ, ಏನು ಟಾಪಿಕ್ ಕೊಟ್ಟಿದ್ದಾರೆ?
ನಮಗೆ ಪಾರ್ಕ್ ಆ್ಯಂಡ್ ಟೌನ್ ಕೊಟ್ಟಿದ್ದಾರೆ.
ಖುಷಿನಾ?
ಹಾಂ.
ಓಕೆ, ಸೊ ಬರುತ್ತಾ ಡ್ರಾಯಿಂಗು?
ಹಾಂ, ಬರುತ್ತೆ.
ಓಕೆ, ಈ ಥರ ಎಲ್ಲ ಕಾಂಪಿಟೇಷನ್ ಮಾಡೋದು ಎಷ್ಟು ಖುಷಿ ಆಗುತ್ತೆ?
ಹ್ಞೂ, ಖುಷಿ.
ಇದೇ ಲಾಸ್ಟ್ ಇಯರು
ಬನ್ನಿ, ಫಸ್ಟ್ ಟೈಮ್ ಬಂದಿರೋದು.
ಓಕೆ, ಹೆಂಗ್ ಗೊತ್ತಾಯ್ತು ಕಾಂಪಿಟೇಷನ್ ಬಗ್ಗೆ?
ನಮ್ಮ ಸ್ಯಾರ್ ಹೇಳಿದ್ರು, ಡ್ರಾಯಿಂಗ್ ಸರ್ ಹೇಳಿದ್ರು, ಅದಕ್ಕೆ ಬಂದ್ವಿ.
ಓಕೆ, ಹಾಂ ಹಾಂ, ಓಕೆ. ಸೊ ನಿಮ್ಮ ಹೆಸರೇನು?
ಲಾವಣ್ಯ.
ಲಾವಣ್ಯ, ಎಷ್ಟು ಖುಷಿ ಇದೆ ಡ್ರಾಯಿಂಗು?
ತುಂಬ ಖುಷಿ ಇದೆ.
ಓಕೆ, ಏನು ಇಷ್ಟ ನಿಮಗೆ? ಯಾವ ಕಲರ್ಸ್ ಇಷ್ಟ? ಏನು ಟಾಪಿಕ್ ಈಸಿನಾ?
ಹಾಂ.
ಓಕೆ, ಏನು ಟಾಪಿಕ್ಕು?
ಅರ್ತ್ ನನ್ನ ಪ್ರೀತಿ.
ಯಾವ ನಿಮ್ಮ ಕ್ಲಾಸ್ ಅವ್ರಿಗೆಲ್ಲ ಒಂದೇ ಟಾಪಿಕಾ?
ಗೊತ್ತಿಲ್ಲ ನನಗೆ.
ಓಕೆ, ಸೊ ಸ್ಟಾರ್ಟ್ ಮಾಡಿ.
ಹಾಂ.
ಸೊ ಈ ರೀತಿಯಾಗಿ ಮಕ್ಕಳು ಬೆಳಗ್ಗಿನಿಂದಲೂ ಖುಷಿಯಿಂದ ಕಲರಿಂಗ್ ಅಂದರೆ ಚಿಕ್ಕ ಮಕ್ಕಳಿಗೆ ತುಂಬಾ ಇಷ್ಟ. ಅದರಲ್ಲೂ ಕೂಡ colour pencil, colour box, drawing ನೀವಿಲ್ಲಿ ನೋಡ್ತಾ ಇರ್ಬೋದು ಅಲ್ಲಿ ಯಾವ ರೀತಿಯಾಗಿ ಒಂದು ಕಲರಿಂಗ್ ಕಾಂಪಿಟೇಷನಲ್ಲಿ ಮಕ್ಕಳು ಭಾಗವಹಿಸ್ತಾ ಇದ್ದಾರೆ ಅಂತ. ಜೂನಿಯರ್, ಸಬ್ ಜೂನಿಯರ್ ಹಾಗೆ ಸೀನಿಯರ್ ಕ್ಯಾಟಗರಿಗಳು ಆಲ್ರೆಡಿ 10 o'clockಗೆ ರಿಜಿಸ್ಟ್ರೇಷನನ್ನು ಮುಗಿಸ್ಬೇಕಾಗಿತ್ತು. ಆದರೆ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರೋದ್ರಿಂದ 10:30 ತನಕ ಕೂಡ ರಿಜಿಸ್ಟ್ರೇಷನ್ಗಳನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಸೊ ಬಹಳ ಉತ್ಸುಕರಾಗಿ ಟ್ರೀ ಹಾಗೆಯೇ ಏನು ಟಾಪಿಕ್ ಕೊಟ್ಟಿದ್ದಾರೆ ಅವರಿಗೆ, ಪಾರ್ಕ್ ಅಂತ ಹೇಳಿ ಚಿಕ್ಕ ಮಕ್ಕಳಿಗೆ. ಸೊ 4th standard, 5th standard ಮಕ್ಕಳಿಗೆಲ್ಲ ಈ ಒಂದು ಟಾಪಿಕನ್ನು ಕೊಟ್ಟಿರೋದು ಬಹಳ ಚೆನ್ನಾಗಿ ಈಗಾಗಲೇ ಕಲರ್ ಪೆನ್ಸಿಲ್, ಪೆನ್ಸಿಲ್ ಬಾಕ್ಸ್ ಹಾಗೆಯೇ ಎಲ್ಲವನ್ನ ಇಟ್ಕೊಂಡು ಮಕ್ಕಳು ಡ್ರಾಯಿಂಗ್ ಅನ್ನ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರೇನು?
My name is Pragatishwar.
Okay, ಏನ್ ಡ್ರಾಯಿಂಗ್ ಮಾಡ್ತಿದ್ದೀರಾ?
ನಾವು ಅರ್ಥನ ಸೇವ್ ಮಾಡ್ತೀವಿ, ವಾಟರ್ನ ಸೇವ್ ಮಾಡ್ತೀವಿ, ಟ್ರೀ ಪ್ಲಾಂಟ್ಸ್ನ ನಾವು ಕಟ್ ಮಾಡಬಾರ್ದು, ಬೆಳಿಬೇಕು.
ಹಾ ಹಾ ಹ್ಮ್ ಹ್ಮ್ ಹೌದಾ? ಓಕೆ, ಸೊ ಇದು ಟಾಪಿಕ್ ಈಸಿನಾ? ಓಕೆ, ಸೊ ಎಷ್ಟು ಕಲರಿಂಗ್ ಅನ್ನ ಡ್ರಾಯಿಂಗ್ ಸ್ಕೂಲ್ಗೆ ಹೋಗ್ತಿದ್ರಾ ಹೆಂಗೆ?
ನಾನು ಸ್ಕೂಲಿಂದಾನೇ ಕಲಿತೀನಿ.
ಹೌದಾ? ಓಕೆ, ಸೊ ಈ ಟಾಪಿಕ್ ಈಸಿನಾ? ಪ್ರಾಕ್ಟೀಸ್ ಮಾಡಿದ್ರಾ ಮನೆಯಲ್ಲಿ?
ಹ್ಞೂ.
ಓಕೆ, ಸೊ ಮಕ್ಕಳು ಕೂಡ ಬಹಳ ಪೂರ್ವ ತಯಾರಿಯನ್ನ ಮಾಡಿಕೊಂಡು ಡ್ರಾಯಿಂಗ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸೋದಕ್ಕೆ ಈಗಾಗಲೇ ಸಿದ್ಧರಾಗಿರೋದು. ನೀವಲ್ಲಿ ನೋಡ್ತಾ ಇರ್ಬೋದು ರೈಟ್ ಸೈಡ್ ಅಲ್ಲಿ parents ಯಾರು ಕೂಡ ಇಲ್ಲಿ ಬರೋ ಹಾಗಿಲ್ಲ. ಸೊ ಕಂಪ್ಲೀಟ್ ಪಾರ್ಕ್ ಅಲ್ಲಿ ಇವತ್ತು ಹಬ್ಬದ ವಾತಾವರಣನೇ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮಕ್ಕಳು ಬಹಳ ಉತ್ಸುಕರಾಗಿ ಬೆಳಗಿನಿಂದಲೂ ಕೂಡ ಈ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. 10:30ಗೆ ರಿಜಿಸ್ಟ್ರೇಷನ್, 10 ಗಂಟೆಗೆನೆ ರಿಜಿಸ್ಟ್ರೇಷನ್ ಕ್ಲೋಸ್ ಅಂತ ಹೇಳಿ ಹೇಳಿದ್ರು. ಆದ್ರೆ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರೋದ್ರಿಂದ 10:30 ತನಕ ಕೂಡ ರಿಜಿಸ್ಟ್ರೇಷನ್ ಅನ್ನ ಓಪನ್ ಮಾಡ್ಲಿಕ್ಕಾಗಿದೆ. ಮಕ್ಕಳಿಗೆ ಡ್ರಾಯಿಂಗ್ ಅನ್ನು ಬಿಡಿಸೋದಕ್ಕೆ ಒಂದು ಕಡೆ ಸೆಕ್ಷನ್ ಅನ್ನ ಮಾಡಿದ್ದಾರೆ. ಜೊತೆಗೆ parents ಯಾರು ಕೂಡ ಇಲ್ಲಿ ಅಲೌಡ್ ಇಲ್ಲ. ಸೊ parents ಅನ್ನ ಮತ್ತೊಂದು ಕಡೆ ಅಲ್ಲಿ ಆ ಕಡೆ ನಿಲ್ಲೋದಕ್ಕೆ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿರೋದು. ಸೊ ಬನ್ನಿ, ಈ ಬಗ್ಗೆ parents ಏನ್ ಹೇಳ್ತಾರೆ, ಈ ರೀತಿಯಾದ ಕಾರ್ಯಕ್ರಮಗಳು, ಈ ರೀತಿಯಾದ ಡ್ರಾಯಿಂಗ್ ಕಾಂಪಿಟೇಷನ್ಗಳನ್ನ ಮಾಡೋದು ಎಷ್ಟು ಖುಷಿ ಇದೆ ಅವರಿಗೆ, ಅವರನ್ನೇ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ಸುರೇಶ್ ಅಂದೇಳಿ.
ಓಕೆ ಸರ್, ಈಗ vijayavaniಯಿಂದ ಈ ರೀತಿಯಾಗಿ ಒಂದು ಕಾಂಪಿಟೇಷನ್ ಅನ್ನ ಆಯೋಜಿಸಿದ್ದಾರೆ, ಎಷ್ಟು ಖುಷಿ ಇದೆ, ಏನ್ ಅನ್ಸುತ್ತೆ?
ನಮಗೆ ಭಾಳ ಖುಷಿ ಅನಿಸ್ತದೆ, ಚೆನ್ನಾಗಿ ಅನಿಸ್ತದೆ. ಹುಡುಗರಿಗೆ ಒಂಥರ ಎನ್ಕರೇಜ್ಮೆಂಟ್ ಸಿಕ್ಕಂಗಾಗತ್ತೆ ಹುಡುಗರಿಗೆ.
ಹ್ಮ್ ಹ್ಮ್ ಓಕೆ, ಸೊ ಯಾರು ಬಂದಿದ್ದಾರೆ ನಿಮ್ ಯಾವ ಕ್ಲಾಸ್?
ನಮ್ಮ ಮೊಮ್ಮಕ್ಕಳು ಬಂದಿದ್ದಾರೆ, ಥರ್ಡ್ ಸ್ಟ್ಯಾಂಡರ್ಡ್.
ಇಬ್ರು ಬಂದಿದ್ದಾರೆ.
ಹೌದು, ಟ್ವಿನ್ಸ್ ಅವರು, ವಾಸುದೇವ್ ಮತ್ತು ವಸುಪ್ರದ ಅಂಥೇಳಿ.
ಹಾ, ಓಕೆ, ಇದೇ first year last year?
Last year ಬಂದಿದ್ದರು ಅವರು.
ಹಾ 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 ಸೊ ಮಕ್ಳಿಗೆ ಒಂದು ಎಂಕರೇಜ್ಮೆಂಟ್.
ಎನ್ಕರೇಜ್ಮೆಂಟ್ ಸಿಗತ್ತೆ, ಇದರಿಂದ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ ಹುಡುಗರು ಮುಂದೆಗೆ ಚೆನ್ನಾಗಿ ಇದು.
ಹಾಂ
ನಮಸ್ಕಾರ, ಚಂದ್ರಮೌಳಿ ಅಂತ, ನಾನು ಪ್ರಕಾಶ್ ನಗರದಿಂದ ಬಂದಿದ್ದೀನಿ.
ಹಾಂ, ಓಕೆ
ನಮ್ಮ ಮಗಳು ನಮ್ಮ ಮಗ ಇಬ್ಬರೂ ಡ್ರಾಯಿಂಗ್ ಕಾಂಪಿಟೇಷನ್ ಭಾಗವಹಿಸಿದ್ದಾರೆ.
ಓಕೆ. ಹಾಂ, ಯಾವ ಕ್ಲಾಸ್?
9th standard ನನ್ನ ಮಗ, 5ನೇ ಕ್ಲಾಸು ನನ್ನ ಮಗಳು.
ಓಕೆ. ಸೊ ಈ vijayavaniಯಿಂದ ಈ ರೀತಿಯಾದಂತಹ ಒಂದು ಕಾಂಪಿಟೇಷನ್ಗಳನ್ನು ಆಯೋಜಿಸ್ತಾರೆ, ಏನು ಅನಿಸುತ್ತೆ ನಿಮಗೆ?
ಇದು ನಿಜವಾಗ್ಲೂ ಹೆಚ್ಚಿನ ಕೇಳ್ತೀನಿ, ಇದು ಅವೇರ್ನೆಸ್ ಜೊತೆಯಲ್ಲಿ ಈಗ ಏನೇನು ನಡೀತಿದೆ ಅಂದರೆ, ಮಳೆ ಸ್ಟಾರ್ಟ್ ಆಗಿದೆ, ಈಗ ಅವಘಡಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಕೆರೆ ಒತ್ತುವರಿ ಜಾಗದಲ್ಲೆಲ್ಲ ಮನೆಗಳು ಕಟ್ಕೊಂಡ್ಬಿಟ್ಟಿದ್ದಾರೆ. ಇವೆಲ್ಲ ಇರೋದ್ರಿಂದ ಮಕ್ಕಳಿಗೆ ಎಷ್ಟು ಅನುಕೂಲ ಆಗ್ತಿದೆ. ಇನ್ಮೇಲೆ ಕೆರೆ ಸದಿಲಿ ಕೆರೆ ಉಳಿಸೋ ಪ್ರಯತ್ನ, ಪರಿಸರ ಉಳಿಸೋ ಪ್ರಯತ್ನ, ಅವನ ಕಾಳಜಿನ ಹೆಚ್ಚೆಚ್ಚು ಆಗ್ತದೆ. ಅದರಿಂದ ನಮಗೊಂದು ಖುಷಿ ಅನಿಸುತ್ತೆ, ನಮ್ಮ ಮಕ್ಕಳು ಈ ರೀತಿಯಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರಲ್ಲ, ಈ ಮೂಲಕನಾದರೂ ಅಟ್ಲೀಸ್ಟ್ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ ಅನ್ನೋದು ನಮ್ಗೆ ಸಂತೋಷ ಆಗ್ತಾಯಿದೆ.
ಹಾಂ, ಚೆನ್ನಾಗಿ ಡ್ರಾಯಿಂಗ್ ಬರುತ್ತೆ ಅವ್ರಿಗೆ.
ಹಾಂ, ಅವ್ರಿಗೆಲ್ಲ ಮನೆಯಲ್ಲಿ ಹೋಮ್ವರ್ಕ್ ಮಾಡ್ಕೊಂಡು ಬಂದು ಎಲ್ಲ ಮನೇಲಿ ಹೋಮ್ವರ್ಕ್ ಆಗಿದೆ, ಇಲ್ಲಿ ಅದೇ ರೀತಿಯೇ ಮಾಡಿಸ್ತಾ ಇದ್ದೀವಿ.
ಓಕೆ, ಸೊ ಒಟ್ಟಾರೆಯಾಗಿ ಎಲ್ಲ ಮಕ್ಕಳು ಕೂಡ ತುಂಬ ಪ್ರಿಪ್ರೇಷನನ್ನು ಮಾಡ್ಕೊಂಡು ಬಂದಿದ್ದಾರೆ. ಸೊ ಇಲ್ಲಿ ನೀವು ಲೆಫ್ಟ್ ಸೈಡಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಮರದ ಕೆಳಗಡೆ ಕೂಡ ಮಕ್ಕಳು ಕೂತು ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಭಾಗವಹಿಸಿರೋದು. ಸೊ ಚಿಕ್ಕ ಮಕ್ಕಳಿಗೆ ಬೇರೆ ಬೇರೆ ಜೂನಿಯರ್, ಸಬ್ ಜೂನಿಯರ್, ಸೀನಿಯರ್ ಕ್ಯಾಟಗರಿಗಳಲ್ಲಿ ಈ ಒಂದು ಡ್ರಾಯಿಂಗ್ ಕಾಂಪಿಟೇಷನನ್ನು ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಈ ಒಂದು ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಮಕ್ಕಳು ಪಾಲ್ಗೊಳ್ತಾ ಇದ್ದಾರೆ ಅಂತ ಹೇಳಿ. ಚಿಕ್ಕ ಮಕ್ಕಳು ಯೂನಿಫಾರ್ಮಲ್ಲೇ ಬಂದಿದ್ದಾರೆ, ಸಂಡೇ ಆಗಿದ್ರು ಕೂಡ ಈ ಯೂನಿಫಾರ್ಮಲ್ಲೇ ಬಂದು ಕಾಂಪಿಟೇಷನ್ಗಳಲ್ಲಿ ಭಾಗವಹಿಸ್ತಾ ಇರೋದು. ಸೊ ಇಲ್ಲಿ ಹೋಗಿ ಮಾತಾಡ್ಸೋಣ ಮಕ್ಕಳನ್ನ, ಯಾವ ರೀತಿ ಕಾಂಪಿಟೇಷನ್ ಇದೆ. ಪುಟ್ಟ, ನಿನ್ನ ಹೆಸರೇನು?
Adish,
okay, ಯಾವ class?
4th standard.
Fourth standard. ಏನು ಟಾಪಿಕ್ ಕೊಟ್ಟಿದ್ದಾರೆ?
Nation.
ಬರುತ್ತಾ? ಓಕೆ, ಏನೇನು ಬಿಡಿಸ್ತೀರಿ ಈಗ ಇದರಲ್ಲಿ, ಡ್ರಾಯಿಂಗ್ ಪೇಪರಲ್ಲಿ?
Nature drawing.
Okay, so ನೀವಿಲ್ಲಿ ನೋಡ್ತಾ ಇರ್ಬೋದು ಸರತಿ ಸಾಲಿನಲ್ಲಿ ಮಕ್ಕಳು ಯಾವ ರೀತಿ ಅಚ್ಚುಕಟ್ಟಾಗಿ ಕೂತ್ಕೊಂಡು ಈ ಒಂದು ಕಾಂಪಿಟೇಷನಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಂತ. ಯಾವ ಕ್ಲಾಸ್ ನೀವು? ಸೊ ಫೋರ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆಲ್ಲ ಈ ಒಂದು ಜಾಗದಲ್ಲಿ ನೀಟಾಗಿ ಕೂತ್ಕೊಂಡು ಏನು ಕಾಂಪಿಟೇಷನ್ಸನ್ನು ಆಯೋಜನೆ ಮಾಡಿರೋದು. ಸೊ ಮಕ್ಕಳು ಬಹಳ ಖುಷಿಯಿಂದ ಬೆಳಗ್ಗಿನಿಂದಲೂ ಕೂಡ ಈ ಒಂದು ಜೂನಿಯರ್, ಸಬ್ ಜೂನಿಯರ್, ಸೀನಿಯರ್ ಕ್ಯಾಟಗರಿಗಳಲ್ಲಿ vijayavani ಅರ್ಪಿಸ್ತಾ ಇರುವಂತಹ ವಿಶ್ವ ಪರಿಸರ ದಿನದ ಡ್ರಾಯಿಂಗ್ ಕಾಂಪಿಟೇಷನ್ಗಳಲ್ಲಿ ಮಕ್ಕಳೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನು ತಂದಿದ್ದಾರೆ. ಸೊ ಹಾಯ್ ಪುಟ್ಟಿ, ನಿಮ್ಮ ಹೆಸರು?
Hi, Nagamrita.
ಹಾಂ,
Nagamrita.
Okay, Nagamrutha, ಏನು ಟಾಪಿಕ್ ಕೊಟ್ಟಿದ್ದಾರೆ?
Earth, sky, sun, trees, tap.
okay, ಅರ್ಥಲ್ಲಿ ಏನೆಲ್ಲ ಬಿಡಿಸ್ತಿದ್ದೀರಿ?
ಅರ್ಥಲಿ
ಹಾಂ
ಟ್ರೀಸ್, ಟ್ರೀಸ್, ಲೀವ್ಸ್.
ಹಾಂ ಹಾಂ, ಯಾವ ಕ್ಲಾಸ್ ನೀವು?
ಥರ್ಡ್.
ಥರ್ಡ್ ಸ್ಟ್ಯಾಂಡರ್ಡಾ? ಈಸಿನಾ ಡ್ರಾಯಿಂಗು? ಸ್ಕೂಲಲ್ಲೆಲ್ಲ ಮಾಡ್ತೀರಾ? ಓಕೆ, ಮನೇಲಿ ಯಾರು ಹೇಳ್ಕೊಡ್ತಾರೆ ಡ್ರಾಯಿಂಗು?
ಮನೆಯಲ್ಲಿ ನಾನೇ ಕಲ್ತು.
ನೀನೇ ಮಾಡೋದಾ? ಓಕೆ, ಸೊ ಎಷ್ಟಿಷ್ಟ ಡ್ರಾಯಿಂಗು? ಕಲರ್ ಪೆನ್ಸಿಲು, ಎಷ್ಟು ಕಲರ್ ಪೆನ್ಸಿಲ್ ಇದೆ?
12.
ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಮಕ್ಕಳು ಬಹಳ ಕಲರ್ ಪೆನ್ಸಿಲ್ ಎಲ್ಲ ಪ್ರತಿಯೊಂದನ್ನು ಕೂಡ ಇಟ್ಕೊಂಡು ಪೆನ್ಸಿಲ್ ಬಾಕ್ಸ್ಗಳು ಎಲ್ಲ. ಹಾಯ್, ನಿಮ್ಮ ಹೆಸರೇನು?
Bhavith.
Bhavith. ಏನು ಟಾಪಿಕ್ಕು?
ನೇಚರ್.
ಎಲ್ಲ ಡ್ರಾ ಏನೇನು ಬಿಡಿಸ್ತಾ ಇದ್ದೀರಾ ನೇಚರಲ್ಲಿ?
Volcano, earth, house, water.
ಹಾ ಹಾ Water. ಯಾರು ಹೇಳ್ಕೊಟ್ಟಿದ್ದು ಡ್ರಾಯಿಂಗ್ ನಿಮ್ಗೆ?
ನಾನೇ ಕಲ್ತೀನಿ.
ನೀನೇ ಕಲ್ತಿದ್ದ? ಸ್ಕೂಲಲ್ಲೆಲ್ಲ ಡ್ರಾಯಿಂಗ್ ಮಾಡ್ತೀಯಾ? ಓಕೆ, ಕ್ಲಾಸ್ ಇದೆಯಾ?
ಹಾಂ,
ಓಕೆ, ಎಷ್ಟಿಷ್ಟ ಡ್ರಾಯಿಂಗ್ ಮಾಡೋದು?
ತುಂಬ ಇಷ್ಟ.
ಓಕೆ, ಕಾಂಪಿಟೇಷನ್ಗೆ ಯಾರು ಕರ್ಕೊಂಡ್ಬಂದ್ರು?
Drawing ma'am.
ಹೌದಾ? ಓಕೆ. ಸೊ ಒಟ್ಟಾರೆಯಾಗಿ ಡ್ರಾಯಿಂಗ್ ಮ್ಯಾಮ್ ಸ್ಕೂಲಲ್ಲಿ ಆ ಟೀಚರ್ಸ್ಗಳೇ ಒಂದು ಇನಿಷಿಯೇಷನ್ ಅನ್ನು ತಗೊಂಡು ಮಕ್ಕಳನ್ನ ಈ ಒಂದು ಕಾಂಪಿಟೇಷನ್ಗೆ ಕರ್ಕೊಂಡು ಬಂದಿದ್ದಾರೆ. ಸೊ ನಿಮ್ಮಲ್ಲಿ ನೋಡ್ತಾ ಇರ್ಬೋದು, ಆ ಕಡೆ ಲೆಫ್ಟ್ ಸೈಡಲ್ಲೂ ಕೂಡ ಸರತಿ ಸಾಲಿನಲ್ಲಿ ಇಲ್ಲೇ ಒಂದು 100ಕ್ಕೂ ಹೆಚ್ಚು ಮಕ್ಕಳು ಇಲ್ಲಿ ಕೂತಿದ್ರೆ, ಸೊ ಬೇರೆ ಬೇರೆ ಕಡೆಗಳಲ್ಲಿ ಕೇವಲ ಇಲ್ಲಿ ಮಾತ್ರ ಅಲ್ಲ, ಸೀನಿಯರ್ಗಳಿಗೆ ಅಂದರೆ 9th 10th ಕ್ಲಾಸಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಬೇರೆ ಟಾಪಿಕನ್ನು ಕೊಟ್ಟು ಇದೇ ಬಿಲ್ಡಿಂಗ್ನ ಮೇಲ್ಭಾಗದಲ್ಲಿ ಕಾಂಪಿಟೇಷನ್ಗಳನ್ನು ನಡೆಸ್ತಾ ಇರುವಂಥದ್ದು. ಸೊ ಮಕ್ಕಳು ಕೂಡ ತುಂಬ ಖುಷಿಯಾಗಿ ಬೆಳಗಿನಿಂದ ಈ ಒಂದು ಡ್ರಾಯಿಂಗ್ ಕಾಂಪಿಟೇಷನಲ್ಲಿ ಭಾಗವಹಿಸ್ತಾ ಇರೋದು. ಒಂದಷ್ಟು ಮಕ್ಕಳನ್ನ ಕಂಟಿನ್ಯೂಸ್ ಆಗಿ ಮಾತಾಡ್ಸ್ಕೊಂಡು ಹೋಗೋಣ. ನಿಮ್ಮ ಹೆಸರೇನು?
ಆರ್ಯ.
ಆರ್ಯ, ಡ್ರಾಯಿಂಗ್ ಕಾಂಪಿಟೇಷನ್ ಇಷ್ಟನಾ?
ಹಾಂ,
ಏನು ಟಾಪಿಕ್ಕು?
ವೆದರ್ಸ್.
ಓಕೆ, ಈಗ vijayavaniಯಿಂದ ಈ ಡ್ರಾಯಿಂಗ್ ಕಾಂಪಿಟೇಷನ್ ಮಾಡಿದ್ದಾರೆ, ಎಷ್ಟು ಖುಷಿ ಇದೆ, ಏನು ಅನ್ಸುತ್ತೆ? ಎಲ್ಲ ಈಗ ಸ್ಕೂಲಲ್ಲೆಲ್ಲ ಇಷ್ಟೊಂದು ಜನ ಒಟ್ಟಿಗೆ ಮಾಡೋಕ್ಕಾಗಲ್ಲ, ಇಲ್ಲಿ ಬಂದು ಏನು ಅನ್ಸ್ತಿದೆ?
ಚೆನ್ನಾಗಿದೆ.
ಚೆನ್ನಾಗಿ ಅನ್ಸ್ತಿದೆ. ಸೊ ಈಸಿನಾ ಟಾಪಿಕ್ಕು? ಮನೇಲೆಲ್ಲ ಡ್ರಾಯಿಂಗ್ ಮಾಡ್ತಿರ್ತೀರಾ?
ಹಾಂ,
ಓಕೆ, ಯಾವ school?
Martin Luther Public School.
Okay, so hi, ನಿಮ್ಮ ಹೆಸರೇನು?
Hi, Satvik Vasishta GS.
Satvik, drawing ಎಲ್ಲ ಇಷ್ಟನಾ?
ಹ್ಞೂ,
ಸ್ಕೂಲಲ್ಲಿ ಡ್ರಾಯಿಂಗ್ ಮಾಡ್ತಾ ಇರ್ತೀರಾ? ಓಕೆ, ಈ ಟಾಪಿಕ್ ಈಸಿನಾ? ಏನ್ ಅನ್ಸುತ್ತೆ ಸ್ಕೂಲಲ್ಲಿ ಇಷ್ಟು ಒಟ್ಟಿಗೆ ಮಕ್ಳು ಕಾಂಪಿಟೇಷನ್ ಬರಲ್ಲ, ಈಗ ಬೇರೆ ಬೇರೆ ಸ್ಕೂಲ್ ಅವರೆಲ್ಲ ಕಾಂಪಿಟೇಷನ್ ಮಾಡ್ತಾರೆ, ನಿಮ್ಗೆ ಏನ್ ಅನ್ಸುತ್ತೆ?
ಇಷ್ಟ.
ಇಷ್ಟ ಆಯ್ತಾ? ಖುಷಿ ಆಯ್ತಾ?
ಹ್ಞೂ ಹ್ಞೂ.
Okay, topic easy. ಹಾಂ, ಸೊ ಕಲರ್ ಪೆನ್ಸಿಲ್ ಎಲ್ಲ ತಂದಿದ್ದೀರಿ. ಓಕೆ, ನಿಮ್ಮ ಹೆಸರು?
ಕೃತಿಕಾ.
ಯಾವ ಸ್ಕೂಲು?
VET.
Okay, ಏನು ಅನ್ಸುತ್ತೆ ನಿಖಿತಾ ಈ ಥರ ಕಾಂಪಿಟೇಷನ್ ಮಾಡೋದು?
ಖುಷಿ ಆಗ್ತಾ ಇದೆ.
ಸ್ಕೂಲಲ್ಲಿ ಇಷ್ಟು ಜನ ಒಟ್ಟಿಗೆ ಮಾಡೋಕ್ಕಾಗುತ್ತಾ?
ಹ್ಞೂ,
ಮಾಡೋಕ್ಕಾಗಲ್ಲ. ಸೊ ಇಲ್ಲಿ ಸ್ಪೆಷಲ್ ಆಗಿ ಇವತ್ತು ಪಾರ್ಕಲ್ಲಿ ಬಂದಿರೋದು ಎಷ್ಟು ಖುಷಿ ಇದೆ?
ತುಂಬ ಖುಷಿ ಇದೆ.
ಓಕೆ, ರೆಗ್ಯುಲರ್ ಆಗಿ ಸ್ಕೂಲಲ್ಲಾದ್ರೆ ನಿಮ್ಮ ಫ್ರೆಂಡ್ಸ್ ಮಾತ್ರ. ಓಕೆ, ನೀವು ಹೇಳಿ.
ತಾರಿಕಾ.
ಓಕೆ ತರಿಕಾ, ಎಷ್ಟು ಖುಷಿ ಇದೆ ಈ ಥರ ಬಂದು ಪಾರ್ಕಲ್ಲಿ ಕೂತ್ಕೊಂಡು ಡ್ರಾಯಿಂಗ್ ಮಾಡೋದು?
ತುಂಬ ಖುಷಿ ಇದೆ.
ಓಕೆ, ಯಾವಾಗಲೂ ಮಾಡ್ತಿದ್ರಾ? ಸ್ಕೂಲಲ್ಲೆಲ್ಲ ಮಾಡ್ತಿದ್ರಾ?
ಮಾಡ್ತಿದ್ವಿ.
ಓಕೆ, ಸೊ ಒಟ್ಟಾರೆ ಫುಲ್ ಖುಷಿ. ಓಕೆ, ನಿಮ್ಮ ಹೆಸರು?
ತಾರುಣ್ಯ.
ಓಕೆ, ಏನು ಡ್ರಾ ಮಾಡ್ತಿದ್ದೀರಿ?
ನೇಚರ್.
ಓಕೆ, ನೇಚರ್ ಎಲ್ಲ ಚೆನ್ನಾಗಿದೆ. ಓಕೆ, ಸೊ ಎಷ್ಟು ಏನೆಲ್ಲ ಡ್ರಾ ಮಾಡ್ತಿದ್ದೀರಿ ನೇಚರಲ್ಲಿ?
Sun, flowers, trees, birds ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.